ಕೊಡಗು ಜಿಲ್ಲೆಯಲ್ಲಿ ಒಂದು ವಾರದಿಂದ ನಿರಂತರವಾಗಿ ಮಳೆಯಾಗ್ತಾ ಇದೆ. ನಿನ್ನೆಯೂ ಕೂಡ ಜಿಲ್ಲೆಯ ಹಲವು ಕಡೆಯಲ್ಲಿ ಭಾರೀ ಪ್ರಮಾಣದ ಮಳೆ ಸುರಿದಿದೆ. ಕುಶಾಲನಗರದಲ್ಲಂತೂ ಮಳೆ ಹಾನಿ ಹೆಚ್ಚಾಗಿದೆ. ಮನೆಯ ತಡೆಗೋಡೆಗಳು ಕುಸಿದು ಹೋಗ್ತಾ ಇವೆ. ಉರ್ದು ಶಾಲಾ ಶಿಕ್ಷಕಿಯಾಗಿರುವ ಶಾಂತಲಾ ಅವರ ಮನೆಯ ಬೆಡ್ರೂಮ್, ಅಡುಗೆ ಕೋಣೆ, ಡೈನಿಂಗ್ ರೂಮ್ ಗೋಡೆಗಳಿಗೆ ಹಾನಿಯಾಗಿದೆ. ಕುಡ್ಲೂರಿನ ಕೆಕೆ ನಿಂಗಪ್ಪ ಬಡಾವಣೆಯಲ್ಲಿ ತಡೆಗೋಡೆ ಕುಸಿತದಿಂದಾಗಿ ಸುಮಾರು 15 ಲಕ್ಷದಷ್ಟು ನಷ್ಟ ಆಗಿದೆ ಅಂತ ಹೇಳಿ ಅಂದಾಜಿಸಲಾಗಿದೆ.
കയ്യിൽ പിടിച്ചിരിക്കാത്ത ഞാൻ വന്ന എവിടെയല്ലേ പോണ്ടി നോക്കണ കുളിച്ചിരിക്കുന്ന.
ಇಡಿ ಇಡಿ.
അത് കണ്ടിട്ടുണ്ട്.
ನಮ್ಮ ಬಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ಬಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ 7789949494, Bommasandra circle, Varthur road, Sarjapura hobli, Anekal taluk, Bengaluru.
ಇಡಿ ಇಡಿ.
അത് കണ്ടിട്ടുണ്ട്. കയ്യിൽ പിടിച്ചിരിക്കാത്ത ഞാൻ വന്ന എവിടെയല്ലേ പോണ്ടി നോക്കണ കുളിച്ചിരിക്കുന്ന.
ಇಡಿ ಇಡಿ.
അത് കണ്ടിട്ടുണ്ട്. കയ്യിൽ പിടിച്ചിരിക്കാത്ത ഞാൻ വന്ന എവിടെയല്ലേ പോണ്ടി നോക്കണ കുളിച്ചിരിക്കുന്ന.